ಹಣ ಇಲ್ಲದವ ಹೆಣಕ್ಕಿಂತ ಕಡೆ ಅಂತ ತಿಳ್ಕೊಂಡು ಯಾರು ಮಾಡಿದ್ರು ಗಾದೆ ಮಾತು ಗೊತ್ತೇ ಇಲ್ಲ ರೀ. ಹಣ ಇದ್ಬೇಕು, ಹಣದ ಬಲ, ಜನಬಲ ಇರದೇ ಹೋದ್ರೆ ನಡೀತದೆ, ಆದ್ರೆ ಹಣಬಲ ಬೇಕಾಗತ್ತೆ. ಹಣ ಅಂದರೆ ಹೆಣವೂ ಕೂಡ ಬಾಯಿ ತೆಗಿತದಂತ ಮತ್ತೊಂದಿಷ್ಟು ಮಂದಿ ಹೇಳ್ತಾರೆ. ಹಣ ಅಂದರೆ ಹೆಣ ಕೂಡ ಬಾಯಿ ತೆಗಿತದಂತ. ಮನುಷ್ಯ ಹೆಣ ಆಗುವವರೆಗೂ ಹಣ ಬೇಕೇ ಬೇಕ್ರಿ. ಹಣ ಇಲ್ಲದವನ ಬಾಳು ಅಯ್ಯೋ, ಅವನ ಗೋಳು ಹೇಳತೀರದು, ಕೇಳಲಾಗದು. ಇಲ್ಲಿ ಬರ್ತಕ್ಕಂಥ ಎಲ್ಲರ ಮೂಲ ಮಂತ್ರ ಹಣದ ಕೊರತೆ, ಹಣದ ಕೊರತೆ, ಹಣದ ಹರಿವು ಕಡಿಮೆಯಾಗಿದೆ. ಅದೇ ಸಂಕಟ, ಅದೇ ಸಂಕಟ. ಅಬಾಲವೃದ್ಧರಾದಿಯಾಗಿ ಎಲ್ಲರಿಗೂ ಹಣ ಬೇಕ್ರಿ. ಹಾಗಾದರೆ ಹಣ ತ ಕೆಲವು ಮಂದಿಗೆ ಹಣ ಬೇಡಂದ್ರೂ ಬರ್ತದೆ, ಅನಾಯಾಸವಾಗಿ ಬರುತ್ತೆ, ಪರಿಶ್ರಮ ಇಲ್ಲದೆ ಬರುತ್ತೆ. ಕೆಲವು ಮಂದಿ ಎಷ್ಟೇ ಪರಿಶ್ರಮ ಮಾಡಿದರೂ ಕೂಡ ಅಯ್ಯೋ ದೇವರೇ, ಏನು ಸಂಕಟನೋ, ಏನವರು ಕರ್ಮನೋ, ಒಂದಿಷ್ಟು ಹಣಕ್ಕಾಗಿ ಒದ್ದಾಡ್ತಾರೆ. ಇವತ್ತು ಪ್ರತಿಯೊಬ್ಬನಿಗೂ ಒಂದು ಫ್ಯಾಮಿಲಿ ಐತಪ್ಪ ಅಂದ್ರೆ ಐವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಇರಲೇಬೇಕು ಅಂತ ನನಗನ್ಸೈತಿ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಎಲ್ಲ ಬೇಕು ಬೇಡಿಕೆಗಳನ್ನ ಪೂರೈಸ್ಕೊಳ್ಳಿಕ್ಕೆ, ಸುಖ ಜೀವನ ನಡೆಸಲಿಕ್ಕೆ, ಬಾಡಿಗೆ ಬಂತು, ಚೈನಿ ಬಂತು, ಟೂರ್ ಬಂತು, ತಿನ್ನೋದು ಉಣ್ಣೋದು ಬಂತು, ಆಯರಿ ಮಾಡೋದು ಬಂತು, ಲಗ್ನಕ್ಕೆ ಹೋಗೋದು ಬಂತು, ಮಕ್ಕಳ ಅಭ್ಯಾಸ ಬಂತು, ಎಲ್ಲಕ್ಕೂ ಮಿನಿಮಮ್ ಪ್ರತಿಯೊಬ್ಬರ ಪಾಕೆಟ್ನೊಳಗೆ ತಿಂಗಳ ಐವತ್ತು ಸಾವಿರ ರೂಪಾಯಿ ಇದ್ರೆ ಸ್ವಲ್ಪ ನೆಮ್ಮದಿಯಿಂದ ಬದುಕಬಲ್ಲದಾಗಿದೆ. ಆದ್ರೆ ಎಷ್ಟು ಮಂದಿಗೆ ಅಷ್ಟು ರೊಕ್ಕ ಬರ್ತಾ ಇಲ್ಲ, ಹಣದ ಹರಿವು ಇಲ್ಲ. ಕೆಲವು ಮಂದಿಗೆ ಲಕ್ಷ ಲಕ್ಷ ಕೋಟಿಗಟ್ಟಲೆ ಇದು ಮಾಡ್ತಾರೆ ರೀ. ಈವನ್ ನಾನು ಕೂಡ ಹಾಗೇ ರೀ. ಇದು ಆ್ಯಕ್ಚುಲಿ ತೀರ ಬಡವ್ರದ್ದು ಒಂದು ಬೇರೆ ಅದ, ತೀರ ಮಧ್ಯಮ ವರ್ಗದ ಬೇರೆ ಅದ, ಶ್ರೀಮಂತರದ್ದು ಬೇರೆ ಅದ. ಆದರೆ ಮೊದಲು ನಾವು ಹಿಂಗೆ ಅಂತಿದ್ದೀವಿ, ಬಡವ, ಮಧ್ಯಮ ವರ್ಗ, ಶ್ರೀಮಂತ. ಇಲ್ಲವೇ ಇಲ್ಲ ರೀ. ಈಗ ಎರಡೇ ಎರಡೇ ಕ್ಯಾಟಗರಿ. ಹಾಂ, ಸ್ವಲ್ಪ ಬಡವ, ಅತ್ಯಂತ ಶ್ರೀಮಂತ. ಈ ಬಡವರಂದ್ರೆ ಒಂದು ವ್ಯಾಖ್ಯಾನ ಬೇರೆ ಆಗಿದೆ ರೀ. ಬಡವರಂದ್ರೆ ಒಂದು ಆಲ್ಟೋ ಕಾರ್ ಇದ್ದವ, ಒಂದು ವಾಷಿಂಗ್ ಮಷಿನ್ ಇದ್ದವ, ಒಂದು ಟಿ ವಿ ಇದ್ದವ, ಒಂದು ಮೊಬೈಲ್ ಇದ್ದವ, ಚಂದನ ಮೊಬೈಲ್, ಮತ್ತು ಅಪ್ಪೋ ಅದು ಇದು ನೋಕಿಯಾ ಇಂಥವು ಅಗದಿ ಗಾರ್ಜಸ್ ಮೊಬೈಲ, ಕಂತಿನ ಮ್ಯಾಗಾರ ತೋರ್ಗೆ ಹೆಂಗಾರ ಇರಕು ಒಂದು ಮೊಬೈಲು, ಒಂದು ಕಾರು ಅಥವಾ ಒಂದು ಟೂ ವೀಲರು, ಅವನು ಕೂಡ ಬಡವನೇ. ಮತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನು ಶ್ರೀಮಂತರು ಯಾರಪ್ಪ ಅಂತಂದ್ರೆ, ನಾವು ಎಂಟುನೂರು ರೂಪಾಯಿ ರೂಮ್ನ್ಯಾಗ ಎಲ್ಲರ ಟೂರಿಗೆ ಹೋದಾಗ ಎಂಟುನೂರು ರೂಪಾಯಿ ರೂಮು, ಒಂಬತ್ತು ಸಾವಿರ, ಹನ್ನೆರಡು ನೂರು ರೂಪಾಯಿದಾಗ ಸ್ವಲ್ಪ ಸಂತೃಪ್ತಿ ಪಡೋ ಕಾಲದೊಳಗೆ ಇನ್ನು ಶ್ರೀಮಂತರು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಟೀ ಕುಡಿತಾರೆ ಬರೀ.
ನಾನು ಉಮೈದ್ ಭವನ್ ಅಂತ ಹೋಗಿದ್ದೆ, ಜ ಎಲ್ಲಿ ಜೋಧ್ಪುರ ಜೈಸಲ್ಮೇರ್ ಗೊತ್ತಿಲ್ಲ, ಅಲ್ಲಿ ಉಮೈದ್ ಭವನ್ ಅಂತದು. ಹದಿನೈದು ಸಾವಿರ ರೂಪಾಯಿಗೆ ಒಂದು ಟೀ ಅಂತ್ರಿ. ಅವಾಗ ಅರಮನೆಯೊಳಗೆ ಕುಂತು ಟೀ ಕುಡಿಬೋದು. ಇನ್ನಾರು ಇರಬೇಕಾದ್ರೆ ಎಷ್ಟು ಅಂತ ಕೇಳಿದೆ, ದಿನಕ್ಕೆ ಎಂಟು ಲಕ್ಷ ರೂಪಾಯಿ ಅಂತಂದರು. ಯಪ್ಪೋ ಅಂದೆ, ನಮ್ಮಿಂದ ಆಗೋದಿಲ್ಲ. ಇಡೀ ನಮ್ಮ ಆಶ್ರಮ ಮಾರಿದ್ರೆ ಒಂದು ತಿಂಗಳು ಅಲ್ಲಿದ್ದು ಬಂದ್ರೆ ಮುಗಿದು ಹೋತಪ್ಪ, ಇಡೀ ಆಶ್ರಮ ಮಾರಬೇಕು. ಎಂಥ ಕಾಲ ದೇವರೇ. ಅದು ರೊಕ್ಕ ಬೇಕು, ರೊಕ್ಕ ಬೇಕು, ಆದರೆ ರೊಕ್ಕಕ್ಕಾಗಿ ಏನು ಮಾಡಬೇಕು? ಎಲ್ಲರೂ ಪರಿತಪಿಸುವ ರೊಕ್ಕಕ್ಕಾಗಿ ಏನು ಮಾಡಿದ್ರೆ ರೊಕ್ಕ ಬರ್ತದೆ, ಎಷ್ಟು ಒದ್ದಾಡ್ತಾರ. ಆದರೆ ಕೆಲವು ಮಂದಿ ರೊಕ್ಕ ಪಡ್ಕೊಳ್ಳಿಕ್ಕೆ ಏನೇನೋ ಏನೇನೋ ಕಸರತ್ತು ಮಾಡ್ತಾರೆ, ಏನೇನೋ ತಂತ್ರನ ಹುಡುಕ್ತಾರೆ. ವಿಶೇಷವಾಗಿ ವ್ಯಾಪಾರಸ್ಥರು, ಅದರಲ್ಲೂ ವಿಶೇಷವಾಗಿ ಮಾರ್ವಾಡಿಗಳು, ಹಾಂ ಗುಜರಾತಿಗಳು ಎಷ್ಟು ಒಂದು ತಮ್ಮ ತಮ್ಮ ತಮ್ಮದೇ ಆದಂಥ ಒಂದು ವಿಧಾನ ಕಂಡುಕೊಂಡಿದ್ದಾರೆ. ಅತ್ಯಂತ ಸಾಮಾನ್ಯವಾಗಿ ನೂರಕ್ಕೆ ಎಂಬತ್ತರಿಂದ ತೊಂಬತ್ತರಷ್ಟು ಮಂದಿ ಒಂದು ವಸ್ತುವನ್ನು ಬಳಸ್ತಾರೆ. ಈ ದೀಪಾವಳಿ ಕಾಲದೊಳಗಂತೂ ಪ್ರತಿ ವರ್ಷ ದೀಪಾವಳಿಗಂತೂ ಅದನ್ನು ಬಳಸೇ ಬಳಸ್ತಾರೆ. ನಾನು ಸುತ್ತಿ ಬಳಸಿ ಏನು ಹೇಳೋದಪ್ಪ ಅಂದ್ರೆ ಅಂಥ ಒಂದು ವಸ್ತುವಿನ ಕುರಿತು. ಏನು ವಸ್ತು ಅದು? ಧನ್ ಪೋಟ್ಲಿ ಅಂತಾರೆ. ಧನ್ ಪೋಟ್ಲಿ ಅಂತಾರೆ. ಮರ ಗುಜರಾತಿ, ಮರಾಠಿ, ಮಾರ್ವಾಡಿ ಒಳಗೆ ಧನ್ ಪೋಟ್ಲಿ ಅಂತಾರೆ. ಈ ಧನ್ ಪೋಟ್ಲಿ ವಿಶ್ವಾಸ ಇಟ್ಟು ಮಾಡ್ಬೇಕು ಇವೆಲ್ಲ. ಇವೆಲ್ಲ ಉಳ್ಕಿದವ್ರಿಗೆ ಅಂತಾರೆ ಅವರು. ಆದ್ರೆ ರೊಕ್ಕ ಇಲ್ಲ ಅಂದವ್ರು ಬೇಕಾದ ಮಾಡಕ್ಕೆ ತಯಾರಾಕಾರ, ಮತ್ತು ಇದನ್ನು ಮಾಡೋದಿಲ್ಲ ಏನು. ಆದ್ರೆ ರೊಕ್ಕ ಇದ್ದವ್ರಿಗೆ ಇದೆಲ್ಲ ನಂಬಿಕೆ ಬರೋದಿಲ್ಲ ಅಷ್ಟೇ. ರೊಕ್ಕ ಯಾರಿಗೆ ಬೇಕಾಗೈತಿ, ರೊಕ್ಕದ ಹರ್ಕತ್ ಯಾರಿಗದ, ಅವಶ್ಯಕತೆ ಯಾರಿಗದ, ಅವ್ರು ಏನು ಮಾಡಂದ್ರು ಮಾಡ್ತಾರೆ ರೀ. ರೊಕ್ಕ ಬರುತ್ತಂದ್ರೆ ಏನು ಮಾಡೋದು? ರೊಕ್ಕದ ಹಪಾಪಿತನ ಎಲ್ಲಿ ಮಟ್ಟ ಬಂತಪ್ಪ ಅಂದ್ರೆ ಮನುಷ್ಯ ಇದರ ಅದ್ರ ಹಿಂದೆ ಬೆನ್ನತ್ತಿದನ, ಪಾಪ ಪುಣ್ಯ ಮರ್ತಾನ, ನೈತಿಕತೆ ಮರ್ತಾನ. ರೊಕ್ಕ ರೊಕ್ಕ ಬೇಕು ಬೇಕು ರೊಕ್ಕ ಬೇಕು ರೊಕ್ಕ ಬೇಕು ರೊಕ್ಕ ಬೇಕು ರೊಕ್ಕ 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 ಕಪ್ಪಿ ಹೆಂಗೆ ಒಟ್ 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 ಅಂತಾರ, ಹಂಗೆ ರೊಕ್ಕ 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 ಅಂತಾರ ಮನುಷ್ಯ. ಅದಕ್ಕೆ ಒಂದು ಸಾಧನ ಹೇಳ್ತೀನಿ ನಿಮ್ಗೆ, ಇದನ್ನು ಮಾಡಿ ನೋಡ್ರಿಲ್ಲ. ಯಾಕಂದ್ರೆ ನಾಳೆ ಅಮಾವಾಸ್ಯದ, ನಾಡಿದ್ದು ಪಾಡ್ಯ ಅದ. ಆ್ಯಕ್ಚುಲಿ ಇದನ್ನು ನಾನು ಹೇಳೋ ಈ ಧನ ಪೋಟ್ಲಿಯನ್ನು ಧನ ತೆರೇಸ ದಿವಸ ತಯಾರು ಮಾಡಿ, ಧನ್ ತೆರೇಸ, ನರಕ ಚತುರ್ದಶಿ, ಆನಂತರ ಅಮಾವಾಸ್ಯ ಇಟ್ಟು ಮಾರನೇ ದಿವಸ ಬಲಿಪಾಡ್ಯಮಿ ದಿನದಂದು ಸಂಕಲ್ಪದೊಂದಿಗೆ ಮಂತ್ರದೊಂದಿಗೆ ಅದನ್ನು ಟ್ರೆಜರಿ ಒಳಗೆ ಇಡಬೇಕು.
ಪರವಾಗಿಲ್ಲ, ಧನ್ತೆರಸ ಹೋಗಿದೆ. ಆದ್ರೆ ಮುಖ್ಯ ಅಂದರೆ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯ ದಿನ ಇದನ್ನು ಇಡಬೇಕು. ಹಾಗಾದರೆ ಇದನ್ನು ಏನು ಮಾಡಬೇಕು? ಧನ ಪೋಟ್ಲಿ ಅಂದರೆ ಏನು? ಇದರಾಗ ಅನೇಕ ಶುಭ ವಸ್ತುಗಳು ಬರ್ತಾವೆ. ಒಂದು ಬಾಹ್ಯ ಶಕ್ತಿಯನ್ನು, ಒಂದು ಅನೂಹ್ಯ ಶಕ್ತಿಯನ್ನು, ನಮ್ಮ ಎಲ್ಲ ಬೇಕು ಬೇಡಿಕೆಗಳನ್ನು ಪೂರೈಸ್ತಕ್ಕಂಥ ಒಂದು ಶಕ್ತಿ ಕಾಸ್ಮಾಸ್ನೊಳಗದ. ಅದು ನಮ್ಮ ವಾಣಿಯನ್ನು ಕೇಳ್ತದೆ, ನಮ್ಮ ಬೇಡಿಕೆಯನ್ನು ಪೂರೈಸ್ತದ, ನಮ್ಮ ನಿರೀಕ್ಷೆಯನ್ನು ಪೂರೈಸ್ತದ ಅಂಥದ್ದೊಂದು ಶಕ್ತಿ ಕಾಸ್ಮಾಸ್ನೊಳಗದ. ಹೌದಾ? ಅದಕ್ಕೆ ಇವನ್ನೆಲ್ಲ ಒಂದು ಪ್ರತಿಯೊಂದು ವಸ್ತುವಿಗೂ ಒಂದು ಫ್ರೀಕ್ವೆನ್ಸಿ ಅದ. ಆ ಎಲ್ಲ ಫ್ರೀಕ್ವೆನ್ಸಿಗಳನ್ನು ಒಟ್ಟುಗೂಡಿಸಿ ಕಾಸ್ಮಾಸಿಗೆ ಕಳಿಸಿ ನಮ್ಮ ಬೇಡಿಕೆಗಳನ್ನು ಮಂಜೂರು ಮಾಡ್ಕೋಬೇಕಾಗಿದೆ. ಆ ವಸ್ತುಗಳಿಗೇನು ಇದನ್ನು ಎಲ್ಲರೂ ಮಾಡೋ ಹಾಗೆ ನಾನು ಮಾಡಲಿಕ್ಕೆ ಹೊಂಟ್ರೆ ನನಗೆ ಬೇಜಾರು ಅನ್ನಿಸ್ತದೆ. ಯಾಕಂದರೆ ನಾನು ಇವತ್ತು ಅನೇಕ ಸಾಮಾನುಗಳು ಹೇಳ್ತೀನಿ. ಇದು ಕವಡೆ, ಕವಡೆ ತೋರಿಸೋದು, ಕಮಲಘಟ್ಟ, ಕಮಲಘಟ್ಟ ತೋರಿಸೋದು, ಹಂಗೆ ಬಂದದ ಪರಿಸ್ಥಿತಿ. ಆದರೆ ನನಗೆ ಅದನ್ನು ಮಾಡೋಕ್ಕೆ ಬೇಜಾರು. ಯಾಕೆ ಎಲ್ಲ ಒಟ್ಟುಗೂಡಿಸ್ಕೊಂಡು ನನಗೆ ಇದನ್ನು ಮಾಡಲಿಕ್ಕೇ ಬೇಜಾರು. ಹಾಂ, ಈ ಬರ್ತಾ ಬರ್ತಾ ನನಗೆ ಇದನ್ನೆಲ್ಲ ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು ಏನು ನನಗೆ ಬೇಜಾರಾಗಿದೆ. ಆದರೂ ಅನಿವಾರ್ಯ ಅನಿವಾರ್ಯ ನಿಮ್ಮ ನಾನು ಯಾಕಂದ್ರೆ ನನಗೊಂದು ನಾನೇ ನನ್ನ ನನಗೇ ಒಂದು ನಿಬಂಧನೆ ಹಾಕ್ಕೊಂಡೆ ನಾನು. ಏನಪ್ಪ ಅಂದ್ರೆ ಬರ್ತಕ್ಕಂಥ ಸಾಧಕರಿಗೆ ಅವರ ಸಮಸ್ಯೆಗಳನ್ನ ಹೆಂಗಾರು ಮಾಡಿ ಪರಿಹಾರ ಮಾಡಬೇಕು. ಅವರ ಹಣದ ಸಮಸ್ಯೆ ಇದರಿಂದ ಪರಿಹಾರ ಆಗ್ತದೆ ಗ್ಯಾರಂಟಿ. ದಯವಿಟ್ಟು ನನ್ನ ಮಾತುಗಳನ್ನು ಕೇಳಿ. ಈ ಎಲ್ಲ ವಸ್ತುಗಳನ್ನು ನಾನು ತೋರಿಸಲಿಕ್ಕಿಲ್ಲ, ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಖಂಡಿತವಾಗಿಯೂ ಹಾಕಿರ್ತೀನಿ. ಅದರ ಪ್ರಕಾರ ನೀವು ನಾಳೆಗೆ ಹೋಗಿ ಮಧ್ಯಾಹ್ನದೊಳಗಾಗಿ ಈ ಧನ ಪೋಟ್ಲಿ ತಯಾರು ಮಾಡಿ, ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡಿ, ನಾ ಹೇಳ್ದಂಗೆ ಮಾಡಿ, ಏನು ಬಲಿಪಾಡ್ಯಮಿ ದಿವಸ ದೀಪಾವಳಿ ಪಾಡ್ಯದ ಸಾಡೆ ತೀನ್ ಮುಹೂರ್ತದೊಳಗೆ ಅದನ್ನು ಸಂಕಲ್ಪದೊಂದಿಗೆ ಇಟ್ಟುಬಿಡ್ರಿ. ಯಾಕೆ ಮಾಡಬಾರ್ದು? ರೊಕ್ಕ ಬರ್ತದ್ರೆ ಯಾಕೆ ರೀ ಮಾಡಬಾರ್ದು? ನಿಮ್ಮ ಹಣದ ಹರಿವು ಹೆಚ್ಚಾಗ್ತದ್ರೆ ಯಾಕೆ ರೀ ಮಾಡಬಾರ್ದು? ಏನು ಮಾಡೋದದ ನೀವು? ಒಂದಿಷ್ಟು ಸಾಮಾನು, ಎಷ್ಟು ಭಾಳ ರೊಕ್ಕದ ಖರ್ಚೇ ಇಲ್ಲ. ನಾನು ಹೇಳುವ ಎಲ್ಲ ಸಾಮಗ್ರಿಗಳು ಅತ್ಯಂತ ಸರಳವಾಗಿ ಪ್ರತಿಯೊಂದು ಪನ್ಸಾರಿ ಅಂಗಡಿಯೊಳಗೆ, ಗ್ರಂಥಿಗೆ ಅಂಗಡಿಯೊಳಗೆ ಸಿಗುತ್ತವೆ. ಹೆಚ್ಚಾಗಿ ಹೆಚ್ಚಾಗಿ ಮನ್ಯಾಗ ಅದಾವ. ಅವುಗಳನ್ನು ತಗೋರಿ. ಏನು ಸರಿಯಾಗಿ ಕೇಳ್ಕೊಳ್ಳಿ, ನಾನು ಸಾವಕಾಶ ಹೇಳ್ತೇನೆ, ರಿಪೀಟೆಡ್ಲಿ ಹೇಳ್ತೇನೆ. ಏನು ಮಾಡಬೇಕಪ್ಪ? ಒಂದು, ಇದಕ್ಕಾಗಿ ಧನ ಪೋಟ್ಲಿಗಂತನ ಬ್ಯಾಗ್ ಮಾಡ್ಯಾರ್ರಿ ರಾಜಸ್ಥಾನದೊಳಗೆ, ಗುಜರಾತ್ದೊಳಗೆ, ಅಥವಾ ಈ ಗ್ರ ಇವು ಸ್ಟೇಷ್ನರಿ ಅಂಗಡಿಯೊಳಗೆ, ಮತ್ತು ಇವು ಎಂಥ ಅಂಗಡಿ ಅಂತಾರೆ ಅದು, ಮೇಕಪ್ ಅಂಗಡಿ, ಅವು ಏನೇನು ಸಾಮಾನು ಸಿಗ್ತಾವಲ್ರಿ ಸ್ಟೇಷ್ನರಿ ಅಂಗಡಿ ಒಳಗೆ ಹೆಚ್ಚಾಗಿ ಧನ್ ಪೋ ಪೋಟ್ಲಿ ಒಂದು ಕೆಂಪು ಬಟ್ಟೆ ಕೊಡ್ರಿ ಅಂತ ಹೇಳ್ರಿ, ಕೆಂಪು ಬ್ಯಾಗ್. ಹ್ಞೂ ಧನ್ ಪೋಟ್ಲಿ ಬ್ಯಾಗ್ ಅಂದ್ರೆ ಕೊಡ್ತಾರೆ ಬಹುಶಃ. ಅಂಥದ್ದೊಂದು ಬ್ಯಾಗ್ ತೊಗೊಬರ್ರಿ. ಬ್ಯಾಗ್ ಸಿಗಲಿಲ್ಲ, ಬೇಕಾಗಿಲ್ಲ. ಒಂದು ಹತ್ತು ಬಾಯ್ ಹತ್ತರದ್ದು ಒಂದು ಚೌಕ ಕೆಂಪು ಬಟ್ಟೆ ತಗೋರಿ, ಕೆಂಪು ಅಥವಾ ಹಳದಿ ಬಟ್ಟೆ ಹತ್ತು ಬಾಯ್ ಹತ್ತರದ್ದು, ಇಲ್ಲ ಹಳದಿ ಅಥವಾ ಕೆಂಪು ಒಂದು ಚೀಲ, ಸಣ್ಣ ಚೀಲ. ಓಕೆನಾ? ಈಗ ಕೇಳಿ ಸರಿಯಾಗಿ ಆ ಧನ್ ಪೊಟ್ಟಿ ಹೆಂಗೆ ತಯಾರು ಮಾಡ್ಕೋಬೇಕು? ಮೊದಲು ಒಂದೊಂದಾಗಿ ಒಂದೊಂದಾಗಿ ಸಾಮಾನು ಇಡ್ರಿ. ಹ್ಞೂ ನಾನು ಹೇಳ್ದಂಗೆ ಐದು ಲವಂಗ, ಇದನ್ನು ಐದು ಅಂಕಿಯೊಳಗೆ ಅಥವಾ ಹನ್ನೊಂದು ಅಂಕಿಯೊಳಗೆ ಅಥವಾ ಹದಿಮೂರು ಅಂಕಿಯೊಳಗೆ ಅಥವಾ ಇಪ್ಪತ್ತೊಂದು ಅಂಕಿಯೊಳಗೆ ಇಡಬೇಕು ಒಂದೊಂದು ಪ್ರತಿಯೊಂದು ಸಾಮಾನನ್ನು. ನಿಮ್ಗೆ ಯಾವುದಾಗುತ್ತೋ ಅದು ಇಡಿ. ಐದು ಇಟ್ಟರು ನಡೀತೈತೆ, ಬಟ್ ಐದಕ್ಕಿಂತ ಕಡಿಮೆ ಇಡಬೇಡಿ. ಐದು ಒಂಬತ್ತನ್ನು ಇಡ್ರಿ. ಕೆಲವು ಮಂದಿ ಒಂಬತ್ತಕ್ಕಿಂತ ಹೆಚ್ಚಿಗೆ, ಒಂಬತ್ತು ಯಾರು ಹೆಚ್ಚು ಇಡುವುದಿಲ್ಲ. ಐದು, ಹನ್ನೊಂದು, ಹದಿಮೂರು, ಇಪ್ಪತ್ತೊಂದು ಸಂಖ್ಯೆಯೊಳಗೆ ಈ ಎಲ್ಲ ಸಾಮಾನುಗಳನ್ನು ಇಟ್ಕೊಂಡು ಹೋಗ್ತಾರೆ. ಹೌದಾ? ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ದಯವಿಟ್ಟು ನೀವು ಸರಿಯಾಗಿ ಕೇಳ್ಕೊಳ್ಳಿ. ಇದನ್ನು ಮತ್ತೆ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಕೇಳ್ಕೊಳ್ಳಿ. ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಸಾಮಾನು ಹಾಕಿರ್ತೀನಿ, ಇದನ್ನು ಕೇಳಿ ಭಾಳ ಅದ್ಭುತ ಅದ ರೀ. ಇದು ಭಾಳ ನಿಮಗೆ ರೊಕ್ಕದ ಹರಿವನ್ನು ಹೆಚ್ಚು ಮಾಡ್ತದ, ರೊಕ್ಕ ಕೊಡ್ತದೆ. ಹೆಂಗೆ ಕೊಡ್ತದ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ ಅಷ್ಟೇ. ಆದರೆ ಶ್ರದ್ಧೆಯಿಂದ ಮಾಡಿ. ಇವೆಲ್ಲ ನಂಬಿಕೆಯಿಂದ ಮಾಡ್ತಕ್ಕಂಥವು. ನಂಬಿಕೆ ಇಲ್ಲ ಏನು ಕೇಳಬೇಡಿ, ನನ್ನ ಮಾತನ್ನೇ ಕೇಳಬೇಡಿ, ಮಾಡಲಿಕ್ಕೂ ಹೋಗಬೇಡಿ. ಏನು ಹಣೆ ಬರದ ಅನ್ನೋದು ಅನುಭವಿಸಿ ಅಷ್ಟೇ. ಹ್ಞೂ ನಂಬಿಕೆ ಇಲ್ಲದ್ರೆ ನನ್ನ ಮಾತು ಕೇಳಬೇಡಿ, ಇದನ್ನು ನೋಡಲೂಬೇಡಿ, ಕಮೆಂಟ್ನಾಗೂ ಹಾಕಬೇಡ್ರಿ. ಹಾಂ, ದಯವಿಟ್ಟು ಹಾಕಲೇಬೇಡಿ. ನಂಬಿಕೆ ಇದ್ದವರು ಮಾತ್ರ ನೋಡಿ, ಹರಕತ್ತಿದ್ದವ್ರು ಮಾತ್ರ ನೋಡಿ, ನಾ ಹೇಳದಂತೆ ಮಾಡಿ. ರಿಸಲ್ಟು ನಿಮ್ಮ ನಿಮ್ಮ ಕರ್ಮಕ್ಕೆ ಬಿಟ್ಟು ಕೊಟ್ಟದ್ದು. ಆದರೆ ನನಗೆ ಗೊತ್ತಿರೋ ಮಟ್ಟಿಗೆ ಅನೇಕ ಮಂದಿಗೆ, ಅರ್ಧಕ್ಕಿಂತ ಸಾ ನೂರಕ್ಕೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಂದಿಗೆ ಇದು ವರ್ಕೌಟ್ ಆಗ್ಯದ. ಇದನ್ನು ಮತ್ತೆ ಭಯಂಕರ ಮಂದಿ ಮಾಡ್ತಾರೆ. ನಾ ಹೇಳಿದ ಮೇಲೆ ನಿಮಗೂ ಗೊತ್ತಾಗ್ತದೆ. ಹಾಂ, ಸ್ವಲ್ಪ ಮತ್ತೆ ಕೇಳ್ತಾ ಹೋಗಿ, ನಾವು ಉದ್ದಕ್ಕೆ ಬೆಳೆಸೋದಿಲ್ಲ. ಐದು ನಾ ಹೇಳ್ತೀನಲ್ಲ, ಸಂಖ್ಯೆ ಮಿನಿಮಮ್ ಐದು, ಅದನ್ನು ನೀವು ಹೇಗೆ ಬೇಕಾದರೂ ಮಾಡ್ಬೋದು. ಐದು ಫೂಲ್ ವಾಲಿ ಲವಂಗ ಅಂತೇಳಿ, ಮೇಲೆ ಅದ್ರ ಫೂಲ್ ಇರಬೇಕು, ಹೂವು ಇರಬೇಕು. ಅದು ಇದು ಇರದೇ ಹೋದರೆ ಇಡಬೇಡ್ರಿ. ಐದು ಮಿನಿಮಮ್ ಐದು ಲವಂಗ, ಐದು ಹಸಿರು ಯಾಲಕ್ಕಿ, ಫ್ರೆಶ್ ಹಸಿರು ಯಾಲಕ್ಕಿ. ಹೌದಾ? ಹಸಿರು ಯಾವುದು ಇಲ್ಲಿ ಹೇಳುವ ಯಾವ ವಸ್ತು ಕೂಡ ಹುಳ ಹಿಡಿದಿರಬಾರ್ದು, ಪುಡಿ ಬರಬಾರ್ದು, ಕೆಟ್ಟಿರಬಾರ್ದು. ಹ್ಞೂ ಒಂದು ಮತ್ತೊಮ್ಮೆ ಕೇಳ್ತಾ ಹೋಗಿ. ಐದು ಲವಂಗ, ಐದು ಹಸಿರು ಯಾಲಕ್ಕಿ, ಐದು ಕಮಲಗಟ್ಟ ಬೀಜಗಳಂತ ಬರ್ತಾವೆ. ಇವೆಲ್ಲ ನಾ ಹೇಳ್ತೀನಲ್ಲ, ಇವೆಲ್ಲವೂ ಗ್ರಂಥಿಗಳು ಸಿಗ್ತಾವೆ. ಐದು ಕಮಲಗಟ್ಟ ಬೀಜಗಳು, ಆನಂತರ ಐದು ಲವಂಗ, ಐದು ಹಸಿರು ಏಲಕ್ಕಿ, ಐದು ಲವಂಗದ ಬೀಜಗಳು, ಐದು ಕವಡೆ, ಹಳದಿ ಕವಡೆ ಅಂತ ಕೇಳ್ರಿ ಕೊಡ್ತಾರೆ. ಐದು ಹಳದಿ ಕವಡೆ, ಐದು ಸುಪಾರಿ, ಹ್ಞೂ ಅದು ಎಂಥದೇ ಇರಲಿ, ಅಡಿಕೆಗಳು, ಅಡಿಕೆ ಅಂತೀವಿ ನಾವು.
ಆನಂತರ ಐದು ಗೋಮತಿ ಚಕ್ರ. ಇವೆಲ್ಲ ನಾ ಹೇಳ್ತಿರಲ್ಲ, ಎಲ್ಲಿ ಸಿಗ್ತಾವ ಅಂತ ದಯವಿಟ್ಟು ಕೇಳಬೇಡ್ರಿ. ಗ್ರಂಥಿಗೆ ಅಂಗಡಿಯೊಳಗೆ ಖಂಡಿತವಾಗಿಯೂ ಸಿಗುತ್ತವೆ. ಒಂದಿಲ್ಲ ಎರಡು ಮೂರು ಅಂಗಡಿ ಕೇಳ್ರಿ, ಖಂಡಿತವಾಗಿ ಸಿಗುತ್ತವೆ ಗೋಮತಿ ಚಕ್ರ. ನನ್ನ ನಡುವೆ ಕಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ಐದು ಲವಂಗ, ಐದು ಯಾಲಕ್ಕಿ, ಐದು ಅರಿಶಿನ ಕೊಂಬು, ಮತ್ತೆ ಐದು ಅರಿಶಿನ ಕೊಂಬು, ಐದು ಕಮಲಗಟ್ಟ ಬೀಜಗಳು, ಹಳ ಐದು ಹಳದಿ ಕವಡೆ, ಐದು ಅಡಿಕೆ, ಐದು ಗೋಮತಿ ಚಕ್ರ, ಐದು ತುಂಡು ದಾಲ್ಚಿನ್ನಿ, ಆನಂತರ ಐದು ಅರಿಶಿನ ಕೊಂಬು, ಒಂದು ಮುತ್ತು. ಆನಂತರ ಇದು ಮ್ಯಾರೇಜ್ನೊಳಗೆ, ವಿವಾಹದೊಳಗೆ ಅಕ್ಷತ ಹಾಕ್ಲಿಕ್ಕೆ ಒಂದು ಸಣ್ಣ ಸಣ್ಣ ಬ್ಯಾಗ್ ಕೊಡ್ತಾರಲ್ರಿ, ಒಂದಿಷ್ಟೇ ಒಂಚೂರು ಅಕ್ಷತಾ ಕಾಳು ಹಾಕಿ ಕೊಡ್ತಾರಲ್ಲ ಸಣ್ಣ ಪೋಟ್ಲಿ. ಆ ಸಣ್ಣ ಪೋಟ್ಲಿ ಒಳಗೆ ಒಂದಿಷ್ಟು ಹವೀಸ, ಅರ್ಧ ಚಮಚ ಹವೀಸ, ಅರ್ಧ ಚಮಚ ಅಕ್ಷತ. ಅಕ್ಷತ ಅಂದರೆ ಅಕ್ಕಿ ಕಾಳಿಗೆ ಒಂದಿಷ್ಟು ಕುಂಕುಮ ಅರಿಶಿನ ಬೆರೆಸಿದ್ದು, ಒಂದಿಷ್ಟು ಅರಿಶಿನ, ಒಂದಿಷ್ಟು ಅದು ಅಕ್ಷತ, ಒಂದಿಷ್ಟು ಅಕ್ಷಣ ಅಕ್ಷತ, ಒಂದಿಷ್ಟು ಹವೀಜ, ಒಂದಿಷ್ಟು ಬಿಳಿ ಸಾಸಿವೆ, ಇವನ್ನೆಲ್ಲವನ್ನು ಹಾಕಬೇಕು. ಆನಂತರ ಒಂದು ಕಡ್ಡಾಯವಾಗಿ ಒಂದು ಬೆಳ್ಳಿಯ ತುಂಡನ್ನು ಅಥವಾ ಸುವರ್ಣದ ತುಂಡನ್ನು, ಬೆಳ್ಳಿ ಅಂದರೆ ಗ ಇದ್ರ ಕೇಳಿರ್ಬೇಕಾರೆ, ಅಲ್ಲೇ ಗ್ರಂಥಿ ಅಂಗಡಿಯೊಳಗೆ ಕೇಳಿರ್ಬೇಕಾರೆ, ನವ ನವರತ್ನ ಅಂತ ಕೇಳಿರ್ಬೇಕಾರೆ, ನವರತ್ನ ಕೊಡ್ರಿ ಅಂದ್ರೆ ಕೊಡ್ತಾರೆ, ಮುತ್ತು ಎಲ್ಲ ಇರ್ತದೆ ಅದ್ರಾಗ, ಅದನ್ನು ಹಾಕಿಬಿಡಿ. ಇದನ್ನೆಲ್ಲ ಹಾಕಿದ ಮೇಲೆ ಒಂದು ಸಣ್ಣ ಹಾಳಿ ಒಳಗೆ ಮತ್ತು ಒಂದು ಎಂಥದೋ ವಸ್ತುದೊಳಗೆ ಲಕ್ಷ್ಮೀ ಯಂತ್ರ, ಕುಬೇರಿ ಯಂತ್ರ, ಧನದಾ ಯಂತ್ರ ಅಂತ ಸಿಗ್ತಾವೆ, ಹೌದಾ? ಅಂತ ಅಥವಾ ತಾಮ್ರದ ಪಟದೊಳಗೆ ಸಿಗ್ತಾವೆ. ಅದರ ಶಿಖರ ಆ ಒಂದು ಸಣ್ಣ ಒಂದು ಎರಡು ಬೈ ಎರಡರಾಗ ಒಂದು ಲಕ್ಷ್ಮೀ ಯಂತ್ರ ಅಂತ ಸಿಗುತ್ತೆ, ಅದನ್ನೆಲ್ಲ ಇಡ್ರಿ. ಧನದ ಯಂತ್ರ ಸಿಗುತ್ತೆ, ಅದನ್ನೆಲ್ಲ ಇಡ್ರಿ. ಇಟ್ಟ ಮೇಲೆ ಒಂದು ನೂರ ಒಂದು ದಕ್ಷಿಣ ನೀಡ್ರಿ, ಅಥವಾ ಐವತ್ತೊಂದನ್ನು ಇಡಬಹುದಾಗಿದೆ. ಇವನ್ನೆಲ್ಲವನ್ನು ಹಾಕಿ, ಹೌದಾ, ಇವನ್ನೆಲ್ಲವನ್ನು ಹಾಕಿ ಒಂದು ಚೀಟಿ, ಅದು ದನ ಧನದ ಯಂತ್ರ ಲಕ್ಷ್ಮೀ ಯಂತ್ರ ಸಿಗದೆ ಹೋದಪ್ಪ ಅಂತಂದ್ರೆ ಒಂದು ಚೀಟಿ ಒಳಗೆ ಒಂದು ಸಣ್ಣ ಕೆಂಪು ಇದು ಏನು ಬಿಳಿ ಕಾಗದ ತಗೋರಿ, ಅದ್ರಾಗ ಕೆಂಪು ಪೆನ್ನಿಲ್ಲಿ, ಕೆಂಪು ಸ್ಕೆಚ್ ಪೆನ್ ಒಳಗೆ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಬರೆದ್ಬಿಡ್ರಿ, ಸಾಕು, ತಯಾರಾತಿ ಯಂತ್ರ. ಹ್ಞೂ ನಮಸ್ಕಾರ ಮಾಡಿ ಅದ್ರಾಗ ಇಟ್ಬಿಡ್ರಿ ಮಡಚಿ. ಆನಂತರ ಸಂಕಲ್ಪವನ್ನು ಬರೆದಿಡ್ರಿ ಹಿಂದೆ, ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಬರೆದು ಮುಂದೆ ಅದ್ರ ಹಿಂದೆ ಸಂಕಲ್ಪವನ್ನು ಬರೆದ್ಬಿಡ್ರಿ. ಏನು? ತಾಯಿ ಮಹಾಲಕ್ಷ್ಮಿ, ನಿನ್ನ ಕೃಪೆಯಿಂದ ದಯೆಯಿಂದ ಮುಂದಿನ ವರ್ಷದ ಧನತೆರಸ ಅಥವಾ ದೀಪಾವಳಿವರೆಗೂ ನಮ್ಮ ಮನೆಯಲ್ಲಿ ಹಣದ ಹರಿವು ತುಂಬ ಹೆಚ್ಚಾಗಿದೆ, ನಾವು ಶ್ರೀಮಂತರಾಗಿದ್ದೇವೆ, ನಮ್ಮ ಹತ್ತಿರ ಕೋಟಿಗಟ್ಟಲೆ ಹಣ ಸಂಗ್ರಹವಾಗಿದೆ. ಸಾಕು, ಇಷ್ಟು ಬರೆದು ಇಟ್ಟು ಅದನ್ನು ಪ್ಯಾಕ್ ಮಾಡಿರಿ.
ಬ್ಯಾಗ್ ಇದ್ರೆ ಕಟ್ಟಿಬಿಡ್ರಿ, ಅಥವಾ ಹಾ ಇದೇನು ವಸ್ತ್ರ ವಸ್ತ್ರ ಇದ್ರೂ ಕೂಡ ಕೆಂಪು ವಸ್ತ್ರ ಇದ್ರೆ ಸಹಿತ ಅದನ್ನು ಗಂಟು ಮಾಡಿ ಕಟ್ಟಿ ಕೆಂಪು ದಾರದಲ್ಲಿ ಕಟ್ಟಬೇಕು. ಕೆಂಪು ದಾರದಲ್ಲಿ ಕಟ್ಟಿ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿರಿ. ಪೂಜೆ ಮಾಡಿ ಅದನ್ನು ನಾಳೆ ಲಕ್ಷ್ಮೀ ಪೂಜೆ ಮಾಡ್ತಿರಲ್ಲ, ಅದರ ಮುಂದಿಡ್ರಿ. ಹೌದಾ? ಆ ಎಲ್ಲ ಪೂಜೆಯನ್ನು ಇದಕ್ಕೂ ಮಾಡಿರಿ. ಯಾಕಂದ್ರೆ ಅದು ಸಾಕ್ಷಾತ್ ಲಕ್ಷ್ಮೀನೇ ಅಂತ ತಿಳ್ಕೊಂಡು ಕನ್ಸಿಡರ್ ಮಾಡ್ತಾರೆ ಎಲ್ಲರೂ. ಹ್ಞೂ ಆದ ಕಾರಣ ಇದನ್ನು ಮಾಡಿ ಮರುದಿವಸ, ಹ್ಞೂ ಅಮಾವಾಸ್ಯೆ ಆಯ್ತಲ್ಲ, ಮರುದನೇ ದಿನ ಅದನ್ನು ಕೈಯೇ ಹಿಡ್ಕೊಂಡು ಸಂಕಲ್ಪ ಮಾಡಿರಿ. ಅದೇ ಸಂಕಲ್ಪ, ಹಾಂ, ತಾಯಿ ಮಹಾಲಕ್ಷ್ಮಿ ಅಂತ ಹೇಳ್ಕೊ ಏನು ಕೇಳ್ಕೊಂಡು ಒಳಗೆ ಇಟ್ಬಿಡ್ರಿ. ಹೌದಾ? ಮಜಾ ನೋಡ್ರಿ. ಇದನ್ನು ಕೆಲವು ಮಂದಿ ಮೆಚ್ಚೋದಿಲ್ಲ, ನೆಚ್ಚೋದಿಲ್ಲ, ಇದನ್ನು ಅವಾಯ್ಡ್ ಮಾಡ್ತಾರೆ ನಾ ಹೇಳೋದನ್ನು. ಅನಂತರ ನನಗೆ ಎಂಥ ಆರ್ಥೋಡಾಕ್ಸ್ ಅದ ನೀವು ಅಂತಾರೆ. ಆದರೆ ನನಗೆ ಗೊತ್ತದ ರೀ ಪಕ್ಕ, ನನ್ನ ಎಪ್ಪತ್ತೈದು ವರ್ಷದ ಜೀವನದೊಳಗೆ ನಾನು ಅಗೋಚರವಾದ ಪರಮಾತ್ಮನನ್ನು ಧ್ಯಾನಿಸ್ತಿದ್ದೆ, ಪೂಜಿಸ್ತಿದ್ದೆ, ಅನ್ನ ಬಸವಣ್ಣವರ ತತ್ವವನ್ನು ಪ್ರತಿಪಾದಿಸ್ತಿದ್ದೆ. ಆದರೂ ಆ ಅಗೋಚರ ಶಕ್ತಿಯ ಪರಿಣಾಮ ನನಗೆ ಅಷ್ಟಾಗಿರಲಿಲ್ಲ. ನನಗೆ ನಾನು ಒಪ್ ನನ್ನ ಮನಸ್ಸು ಒಪ್ಪದೇ ಇರ್ತಕ್ಕಂಥ ಇವರೆಲ್ಲ ದೇವತೆಗಳು ರೀ. ಲಕ್ಷ್ಮೀ ಬಂತು, ಗಣಪತಿ ಬಂತು, ರುದ್ರ ಬಂತು, ಶಿವ ಬಂತು, ಇವರೆಲ್ಲರೂ ದೇವತೆಗಳೇ ರೀ. ಇವರು ದೇವತೆಗಳು, ದೇವರಲ್ಲ, ದೇವತಾ ಪುರುಷರು. ಹೌದಾ? ದೇವತಾ ಪುರುಷರು, ದೇವರ ಅವತಾರಿಗಳು. ರಾಮ ಆತ, ಕೃಷ್ಣ ಆತ, ಹನುಮಂತ ಆತ, ಬದ್ ವೀರಭದ್ರ ಆತ, ಮಹಾಕಾಳಿ ಆತ, ಲಕ್ಷ್ಮಿ ಆತ, ಇವರೆಲ್ಲ ದೇವರ ಸ್ವರೂಪಗಳು, ದೇವರ ಆರ ಆರಾಧಕರು ಇವರು. ಮತ್ತು ಆ ಶಕ್ತಿಯನ್ನು ಪಡ್ಕೊಂಡವರು. ಅದಕ್ಕೆ ನಮಗೆ ಅಗೋಚರವಾದ ಆ ದೇವರನ್ನು ಕಾಣಲಿಕ್ಕೆ ಆಗೋದಿಲ್ಲ, ಅವರ ಕಾರುಣ್ಯವನ್ನು ಡೈರೆಕ್ಟಾಗಿ ಪಡ್ಕೊಳಕ್ಕಾಗೋದಿಲ್ಲ ಥ್ರೂ these ದೇವತಾಸ್. ಹೌದಾ? ಈ ದೇವತೆಗಳ ಮೂಲಕ ಅವನನ್ನು ಮುಟ್ಟಿ ನಾವು ತಗೋತಾ ಇದ್ದೀವಿ ಅಷ್ಟೇ. ಅದಕ್ಕೆ ಮೊದಲು ನಾನೂ ನಂಬ್ತಿದ್ದಿಲ್ಲ ನಿಮ್ಮಂಗನ, ನಾನು ನಿಮ್ಮಕ್ಕಿಂತಲೂ ಹೆಚ್ಚು ಅರ್ಥೊಳಗೆ ಏನೋ ವಿಚಾರವಾದಿ ಇದ್ದೆ. ಆದ್ರೆ ಆ ನನ್ನ ಎಲ್ಲ ವಿಚಾರಗಳು, ಆ ನನ್ನ ಇದು ಅದು ಎಲ್ಲ ಸೊಕ್ಕು ಮುರಿದೈತಿ ಈಗ. ದೇವರು ಇವೆಲ್ಲ ದೇವರು ಅಲ್ಲ, ಅದು ಅಲ್ಲ, ಇದು ಅಲ್ಲ ಅನ್ನೋದು ಎಲ್ಲ ಸೊಕ್ಕು ಮುರಿದೈತೆ. ಇವನ್ನೆಲ್ಲ ನಂಬ್ತೀವಿ. ಮತ್ತು ವಿಚಿತ್ರ ಅಂದ್ರೆ ಎಷ್ಟು ಅದ್ಭುತ ಪರಿಣಾಮ ಆಗೈತೆ ರೀ. ಬರೀ ಗಣಪತಿ ಮಂತ್ರ, ಬರೀ ಹನುಮಂತನ ಮಂತ್ರ ಹೇಳಿದ್ರೆ ಸಾವಿರಾರು ಮಂದಿಗೆ ಒಳ್ಳೇದಾಗೈತೆ. ನಾ ಏನು ಯಾರಿಗೆ ಹೇಳೀನಿ ಒಳ್ಳೇದಾಗೈತೆ ರೀ. ಕೋರ್ಟ್ ಕೇಸು ಅವರಂಗಾಗೈತಿ, ಕಾರಾಗೃಹದಿಂದ ಬಿಡುಗಡೆ ಆಗೈತಿ, ರೊಕ್ಕ ಜ ಇದೇನು ರೊಕ್ಕ ಬಂದೈತಿ, ಆನಂತರ ಜಾಬ್ ಸಿಕ್ಕೈತಿ, ಬೇಗ ಮದುವೆ ಆಗೈತಿ, ಇಂಥ ದೇವತೆಗಳ ಮಂತ್ರವನ್ನು ಕೊಟ್ಟದ್ದಕ್ಕೆ. ಹೌದಾ? ಮತ್ತು ಯಾಕೆ ಬಳಸಬಾರ್ದು ಹೇಳ್ರಿ? ನಮಗೇನು ಮತ್ತು ನಮಗೇನು ಆಗ್ಬೇಕಾಗೈತೆ? ಆ ಪರಾತ್ಪರ ಪರಾಶಕ್ತಿ ಅಗೋಚರ ನಿರಾಕಾರ ಪರಮಾತ್ಮನ ನಮಗೆ ಕೇಳೋದು ಆಗೋದಿಲ್ಲ, ನೋಡೋದು ಆಗೋದಿಲ್ಲ, ಅನುಭವಿಸೋದು ಆಗೋದಿಲ್ಲ, ಅವನ ಅವನ ನಿರಾಕಾರ ಪರಮಾತ್ಮನ ಊಹಿಸೋದು ಆಗೋದಿಲ್ಲ ರೀ.
ನಮ್ಮ ಕಡೆ ಆ ತಾಕತ್ತೇ ಇಲ್ಲ ಅಂದ್ಮ್ಯಾಗ ನೀವು ಯಾಕೆ ನಂಬಾರ್ದು? ನನಗೆ ನಾನೇ ಕಂಡುಕೊಂಡಂಥ ಸತ್ಯವನ್ನು ನನಗೆ ನಾನೇ ಕಂಡುಕೊಂಡಂಥ ನಾ ಕಮಿಟ್ಮೆಂಟ್ ಮಾಡ್ಕೊಂಡೀನಿ, ಒಪ್ಪಂದ ಮಾಡ್ಕೊಂಡೀನಿ ಮನಸ್ಸಿಲ್ಲದ ಮನಸ್ಸಿನಿಂದ. ಕೃಷ್ಣ ಒಬ್ಬ ಸುಮ್ಮನೆ ಒಬ್ಬ ನಮ್ಮಂಗ ವ್ಯಕ್ತಿ ಅಂತ ತಿಳ್ಕೊಂಡಿದ್ದೆ, ರಾಮ ನಮ್ಮಂಗ ವ್ಯಕ್ತಿ ಅಂತ ತಿಳ್ಕೊಂಡಿದ್ದೆ. ಅದಾರ ಹಾಗೆ ಇದ್ದಾರೆ ಅವರು. ಬಟ್ ಅವರಲ್ಲಿ ಒಂದು ಏನೋ ದೈವಿ ಶಕ್ತಿ ಇತ್ತು. ಕಾರಣ ಕೇಳಬೇಡ್ರಿ, ಯಾಕೆ ಅಂತ ಕೇಳಬೇಡ್ರಿ. ಅವರಲ್ಲೂ ಲೋಪದೋಷಗಳಿದ್ದು, ಆದರೆ ಅವನ್ನೆಲ್ಲ ಮರೆತು ಅವರಂಥ ದೈವತ್ವವನ್ನು ನಾವು ಕಂಡುಕೊಂಡಿವಿ. ಅದಕ್ಕೆ ಹೇಳ್ತಲ್ಲ, ನೀ ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಹಾಗೆ ಅವರಲ್ಲಿರ್ತಕ್ಕಂಥ ದೈವಿ ಶಕ್ತಿಯನ್ನು ಅವರನ್ನು ನೆನೆಸುವುದರ ಮೂಲಕ ನಾವು ಪಡ್ಕೊಂಡು ನಮ್ಮ ಆಸೆಯನ್ನು ಈಡೇರಿಸಬೇಕಾದ ಅನಿವಾರ್ಯತೆ ನಮಗಿದೆ. ಅದಕ್ಕೆ ನಂಬ್ರಿ, ನಂಬ್ರಿ, ನಂಬ್ರಿ. ಈ ದೈವಿ ಧನಪೋಟ್ಲಿಯನ್ನು ಮಾಡ್ರಿ. ಗ್ಯಾರಂಟಿ ಹೇಳ್ತೀನಿ, ಐವತ್ತಕ್ಕಿಂತಲೂ ಹೆಚ್ಚು ಪರ್ಸೆಂಟ್ ಮಂದಿಗೆ ಇದರ ಫಲಿತಾಂಶ ಪರಿಹಾರ ಸಿಗುತ್ತೆ. ಇದರ ಏನಪ್ಪ ಅಂದ್ರೆ ಸಾಕಾರ ಆಗುತ್ತೆ ನಿಮ್ಮ ಅನಿಸಿಕೆ ಇವೆಲ್ಲ. ಯಾಕೆ ಮಾಡಿ ನೋಡಬಾರ್ದು? ನಂಬ್ರಿ, ದಯವಿಟ್ಟು ಪೂಜೆ ಮಾಡಿರಿ, ಮನಸಾರೆ ಪೂಜೆ ಮಾಡಿರಿ. ನಿಮ್ಗೆ ರೊಕ್ಕ ಬೇಕಾಗಿತ್ತಲ್ಲ, ಯಾವ ಮಗನೂ ನಿಮ್ಗೆ ಕೊಡ್ತಿಲ್ಲ. ಹತ್ತು ರೂಪಾಯಿ ಇಲ್ಲದ್ರೆ ಕೊಡೋದಿಲ್ಲ, ಇವ್ರು ಕೊಡ್ತಾರೆ. ಇವ್ರಿಗೇನು ಬೇಡಬೇಕಾಗೈತಿ, ಕೇಳಬೇಕಾಗೈತಿ, ಬೇಡಬೇಕಾಗೈತಿ, ದೀನರಾಗಿ ಬೇಡ್ಕೋಬೇಕು. ಯಾಕಂದ್ರೆ ಯಾರೂ ಕೇಳೋದಿಲ್ಲಪ್ಪ ಅಂದ್ರೆ ನೀವೇ ಮಾಮೇಕ ಶರಣಂ ರುಜ ಅಂತ ಅದು ಬಂದತ್ತಲ್ಲ, ನನಗೆ ನೀನೇ ಸರ್ವಸ್ವ, ನೀನೇ ನನ್ನ ಇದು ಸಮಸ್ಯೆ ಪರಿಹಾರ ಮಾಡಬೇಕು ಅಂತ ತಿಳ್ಕೊಂಡು ನಿಮ್ದೆಲ್ಲ ಸೊಕ್ಕು ಮುರ್ಕೊಂಡು ಅವ್ರ ಮುಂದೆ ಹೋಗ್ರಿ, ಕೂಡ್ರಿ, ಈ ದೇವರನ್ನು ಪ್ರಾರ್ಥಿಸ್ಕೊಳ್ರಿ. ಲಕ್ಷ್ಮಿ ಹೆಂಗದಳ, ಅವ ಒಬ್ಬೊಬ್ಬ ಸ್ವಾಮಿಗಳು ಬೇಯ್ತಾರ, ಆಕೆ ಲಕ್ಷ್ಮಿ ಜುರಿ ಲಕ್ಷ್ಮಿನೋ ಅದು ಯಾವ ಲಕ್ಷ್ಮಿನೋ ಸುಡ್ಗಾಡ, ಅವನ್ನೆಲ್ಲ ನಂಬ್ತೀರಿ. ಹಾಂ, ಎಲ್ಲ ಹೋತ್ರಿ. ಎಲ್ಲ ಮನುಷ್ಯಾಗ ಸೊಕ್ಕಿರ್ತದ. ಯೌವನ ಇದ್ದಾಗ, ಆರೋಗ್ಯ ಸರಿ ಇದ್ದಾಗ ಸೊಕ್ಕಿರ್ತದ. ಅಂಥವ್ರು ಲಕ್ಕೋ ಹೊಡಿಲಿ, ಸಗಣಿ ತಿನ್ನಂದ್ರೆ ತಿಂತಾರ ಅವರು. ಆಕಳು ಸಗಣಿ ತಿನ್ನಂದ್ರೆ ತಿಂತಾರ, ಆಕಳು ಉಚ್ಚಿ ಕುಡಿ ಕುಡಿತಾರೆ ಗೋಮೂತ್ರವನ್ನು. ಈಗ ಬೇಕು ಅಂತಾರೆ ಈಗ, ಯಾಕೆ ಸೊಕ್ಕದಲ್ಲ, ಏನೂ ಆಗಿಲ್ಲಲ್ಲ. ಇರಲಿ, ಅದಕ್ಕೆ ನೋಡ್ರಿ, ಮಾಡ್ತಿರೋ ಬಿಡ್ತಿರೋ ನಿಮಗೆ ಗೊತ್ತು. ಮಾಡದಿದ್ರೂ ನಿಮ್ಮ ಇಷ್ಟ, ಮಾಡಿದರೂ ನಿಮ್ಮ ಇಷ್ಟ. ಮಾಡಿ ನೋಡ್ರಲ್ಲ, ಇದು ಮಾಡಿ ನೋಡುವ ಕಲೆ ಇದಲ್ಲ. ಇದನ್ನು ಕೇಳಿದ್ರಿ ಬಿಟ್ರಪ್ಪ ಅಂದ್ರೆ ಪ್ರಯೋಜನ ನನಗೂ ಇಲ್ಲ, ನಿಮಗೂ ಇಲ್ಲ. ಹ್ಞೂ ಮತ್ತು ಕೆಲವು ಮಂದಿ ಉಡಾಳ್ ಪ್ರಶ್ನೆ ಕೇಳ್ತೀರಿ, ನೀವು ಮಾಡ್ತೀರೇನು, ನಿಮ್ಮ ರೊಕ್ಕ ಬಂದತೇನು? ನೋ, ನಾನು ಕಂಡುಕೊಂಡಿನಿ, ನಿಮ್ಮಂಥ ಸಾವಿರಾರು ಮಂದಿಗೆ ಹೇಳಿದ್ದೀನಿ, ಅವ್ರು ಬಂದ ತಿಳ್ಕೊಂಡು ನಾನು ಪರೀಕ್ಷೆ ಮಾಡಿ ಹ್ಯಾಂಗೆ ಒಂದು ಮೆಡಿಸಿನ್ಸು ಇದು ಎಷ್ಟು ಫಲಿತಾಂಶ ಕೊಡ್ತತ, ಎಷ್ಟು ಮಂದಿ ಮ್ಯಾಗ ಪರಿಹಾರ ಕೊಡ್ತತ, ಎಷ್ಟು ಮಂದಿ ಒಗ್ಗೈತಿ ಅಂತ ತಿಳ್ಕೊಂಡು ಅವ್ರು ಸ್ಟಡಿ ಮಾಡಿ ಒಂದು ಮೆಡಿಸಿನ್ ಬಿಡ್ತಾರ, ಹಂಗೆ ನಾ ಮಾಡೀನಿ ಇಷ್ಟ. ಮಂದಿ ಪರಿಹಾರ ಸಿಕ್ಕೈತಿ. ನನಗೆ ಪ್ರಶ್ನೆ ಉಡಾಪಿ ಪ್ರಶ್ನೆ ಹಾಕಬೇಡ್ರಿ, ನೀವು ಮಾಡಿರೇನು, ಬಂದತೇನು, ಇಂಥ ಸೊಕ್ಕು ಬಿಟ್ಬಿಡ್ರಿ. ನಿಮ್ಮ ಅಪ್ಪನಷ್ಟು ಸೊಕ್ಕು ನನಗಿತ್ತು, ಆ ಸೊಕ್ಕು ಮುರ್ಕೊಂಡ ಮುರ್ಕೊಂಡಿನಿ ನಾನು. ಹಾಂ, ಅವ ಮುರಿದ ನನಗೆ, ಏನು ಮಾಡೋದು? ಹ್ಞೂ, ಒಳ್ಳೇದಾಗಲಿ. ಯಾಕಂದ್ರೆ ಹೆಚ್ಚಾತಪ್ಪ ಮತ್ತೆ ನೀವು ಹೆಚ್ಚಾತು ಭಾಳ ಮಾತಾಡಿದಿರಿ, ಹೀಗೆಲ್ಲ ಮತ್ತೆ ಕಮೆಂಟ್ ಹಾಕ್ತೀರಿ ನೀವು. ಹ್ಞೂ, ನನ್ನ ಉದ್ದೇಶ ನೀವು ಒಳ್ಳೇದಾಗಲಿ ಅನ್ನೋದು ಅಷ್ಟೇ. ಶರಣು ಶರಣಾರ್ಥಿ. ನಾಳೆಗೆ ಮಾಡ್ತೀರಾ ಇದನ್ನು?
ಸಿಗಲಾರ ಸಾಮಾನು ಏನೂ ಇಲ್ಲ. ಹೋಗ್ರಿ, ಗ್ರಂಥಿ ಅಂಗಡಿ ತೊಗೊಂಬರ್ರಿ, ನಾ ಹೇಳ್ದಂಗೆ ಇದನ್ನು ಮಾಡಿರಿ. ಕಮೆಂಟ್ ಬಾಕ್ಸ್ನಾಗ ಹಾಕಿರ್ತೀನಿ, ಸಾರಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ. ಆ ವಸ್ತು ತೊಗೊಂಡು ಹೋಗ್ರಿ, ಮಾಡಿರಿ, ತರ್ರಿ. ಎರಡು ದಿನ ರಿಪೀಟೆಡ್ಲಿ ರಿಪೀಟೆಡ್ಲಿ ನೋಡಿರಿ, ಮಾಡಿರಿ ಅಷ್ಟೇ. ಶರಣು ಶರಣಾರ್ಥಿ. All the best, thank you.